ಹಾಯ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತು ಶುಕ್ರವಾರ, ಅಮ್ಮನ ಮನೆ ಹೋಗ್ತಾ ಇದ್ದೀವಿ. ಏನಪ್ಪ ಅಂದರೆ, ನನ್ನ ತಮ್ಮ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕ್ಸ್ಕೊಂಡಿದ್ರಲ್ವ, ಅದು ಇವತ್ತು ಇರುಮುಡಿ ಇದೆ. ಹಾಗಾಗಿ ಮಕ್ಕಳು ಬರೋದನ್ನ ವೆಯ್ಟ್ ಮಾಡ್ತಿದ್ದೆ. ಮನೆ ಕೆಲಸ ಎಲ್ಲ ಮುಗಿಸಿ ಶನಿವಾರಕ್ಕೆ ಮನೆಯೆಲ್ಲ ಕ್ಲೀನ್ ಮಾಡಿ ಅವ್ರಿಗೆ ಪೂಜೆಗೆಲ್ಲ ವ್ಯವಸ್ಥೆ ಮಾಡಿಕೊಟ್ಟು ನಾನು ಸಂಜೆ 5:30 6 ಗಂಟೆಗೆ ಊರ ಕಡೆ ಹೊರಟಿದ್ದೀನಿ. ಮಕ್ಕಳು ಪಾಪ ಸ್ಕೂಲಿಂದ ಬಂದು ಏನೂ ತಿಂದೂ ಇಲ್ಲ. ಪಟ ಪಟ ಅಂತ ತಲೆಗೆ ಸ್ನಾನ ಮಾಡಿಕೊಂಡು ತಲೆನೂ ಬಾಚಿಲ್ಲ. ಕಾರ್ಗೆ ಹಂಗೆ ಬಂದು ಕೂತವ್ರೆ. ಮನೆಗೆ ಹೋಗಿ ಬಾಚಬೇಕು.
ನಮ್ಮ ಅಕ್ಕ ಗೋಬಿ ಕೇಳ್ತಾವಳೆ ಗೈಸ್, ಇಲ್ಲೇ ತಂದಿದ್ದೀವಿ ನೋಡಿ.
ಗೈಸ್ ಬೇಡ, ಗೈಸ್.
ಗೈಸ್, ಗೈಸು.
ಗೈಸ್ ಬೇಡ.
ಫ್ರೆಂಡ್ಸ್ ನೋಡಿ.
ತಗೋ ಫ್ರೆಂಡ್ಸ್. ತಗೊಳ್ಳಿ ಫ್ರೆಂಡ್ಸ್. ತಗೊಳ್ಳಿ ಫ್ರೆಂಡ್ಸ್.
ಅಯ್ಯೋ, ಬಿದ್ದೋಯ್ತು.
ಕಡ್ಡಿನೇ ಇಲ್ವಲ್ಲ ಫ್ರೆಂಡ್ಸ್.
ಮಾತಾಡ್ಸ್ಕೊ ಬರ್ಬೋದಾಗಿತ್ತು.
ನಾವು ಮನೆಗೆ ಹೋಗೋ ಅಷ್ಟರಲ್ಲಿ 6:30 ಆಗಿತ್ತು. ನಾನು ಹೋಗೋಷ್ಟರಲ್ಲಿ ಅತ್ತೆ, ಅತ್ತೆ ಮಗಳು, ಹಾಗೆ ತಂಗೀರು, ಅಜ್ಜಿ ಎಲ್ಲ ಬಂದಿದ್ದರು. ನಂದೇ ಲೇಟು ಸ್ವಲ್ಪ. ನಾನು ಯಾವಾಗಲೂ ಲೇಟೇ ಅಂತ ಹೇಳ್ಬೋದು ಈ ಟೈಮಲ್ಲಿ, ಯಾಕಂದರೆ ನನ್ನ ಕೆಲಸನೇ ಹೆಂಗಿರ್ತವೆ. ಇನ್ನು ಮಕ್ಕಳು 4:45ಗೆ ಸ್ಕೂಲಿಂದ ಬಂದಿದ್ದರಿಂದ ಅವ್ರಿಗೆ ತಲೆಗೆ ಸ್ನಾನ ಮಾಡಿಸಿದ್ದೆ, ಆದರೆ ಬಾಚೋಕ್ಕೆ ಟೈಮ್ ಸಿಕ್ಕಲಿಲ್ಲ. ಹಾಗೆ ಕ್ಲಿಪ್ ಹಾಕ್ಕೊಂಡು ಕಾರ್ ಹತ್ಬಿಟ್ಟಿದ್ರು. ಮನೆಗೆ ಹೋದ್ಮೇಲೆ ಪಾಪ ಅಲ್ಲೇ ಬಾಚ್ಕೊಟ್ಟೆ. ಕೂದಲು ಅಷ್ಟಲ್ಲಿಗೆ ಹಾರಿತ್ತಲ್ವ, ಹಾಗಾಗಿ ಅಲ್ಲೇ ಬಾಚ್ಕೊಟ್ಟು ದೇವಸ್ಥಾನ ಕಡೆ ಹೋದ್ವಿ. ಮತ್ತು ನಮಗೆ ಮನೇಲಿ ಅಡುಗೆ ಮಾಡೋ ಟೆನ್ಷನ್ ಇರಲಿಲ್ಲ, ಯಾಕಂದರೆ ದೇವಸ್ಥಾನದಲ್ಲೇ ಊರಲ್ಲಿ ಇರೋರಿಗೆಲ್ಲರಿಗೂ ಊಟದ ವ್ಯವಸ್ಥೆ ಮಾಡಿದರು. ಹಾಗಾಗಿ ನಾವೆಲ್ಲ ಹೋಗಿ ಅಲ್ಲೇ ಊಟ ಮಾಡ್ಕೊಂಡು ಬಂದು ಸ್ವಾಮಿಗಳೆಲ್ಲ ರೆಡಿ ಆಗೋವರೆಗೆ ನಾವು ಹರಟೆ ಹೊಡಿತಾ ಕೂತಿದ್ವಿ.
ಮಣಿಕಂಠ ಸ್ವಾಮಿ.
ಏ ಚೋಟು, ಚೋಟು.
ಸ್ಟೈಲ್ ರಾಣಿ, ಸ್ಟೈಲ್ ರಾಣಿ. ಹುಷಾರ್.
ಸ್ವಾಮಿ ಓಂ ಸ್ವಾಮಿ ಓಂ ಸ್ವಾಮಿ ಓಂ ಶರಣಮಯ್ಯಪ್ಪ, ಸ್ವಾಮಿಯೇ ಶರಣಮಯ್ಯಪ್ಪ. ನೆಕ್ಸ್ಟ್ ಕೃಷ್ಣ ಅವರು.
ಸೈಡ್ ಬಿಡಿ, ಒಳಗೆ ಹೋಯ್ತಾರೇನು.
ಕೃಷ್ಣ ಅಂದ್ರೆ ದರ್ಶನ್ ಅವರು.
ಹಾಗೆ ಇರುಮುಡಿ ಆದ ತಕ್ಷಣ ಎಲ್ಲರೂ ಬಂದು ಮನೇಲಿ ಮಲ್ಕೊಂಡು, ಇನ್ನು ಬೆಳಗ್ಗೆ ಮತ್ತೆ ಬೇಗನೆ ಎದ್ದು ಸ್ನಾನ ಮಾಡಿಕೊಂಡು ಸ್ವಾಮಿಗಳಿಗೆ ತಿಂಡಿ ಮಾಡಬೇಕಿತ್ತು. ಹಾಗಾಗಿ ಚಪಾತಿ ಮಾಡಿ ಸ್ವಲ್ಪ ಬಾಕ್ಸ್ಗೂ ಹಾಕಿ ಕೊಟ್ಟು ಅವ್ರನ್ನ ಕಳಿಸ್ತಾ ಇದ್ದೀವಿ.
ಸ್ವಾಮಿ ಅಪ್ಪ ಶರಣಮಪ್ಪ
ಹೂವಿಗೆ ಪುಕ್ಸಟ್ಟೆ ಬೈಕ್ ಸಿಗ್ಬಿಟ್ಟು ಪೋಸ್ ನೋಡಲ್ಲ. ಜಾಲಿ ಜಾಲಿ.
ಬಂದಿರಾ?
ಅಮ್ಮ, ಏನೇ ಅದು ಕವರು?
ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕ್ಸ್ಕೊಂಡಿದ್ರಲ್ಲ, ಅಲ್ಲಿ ಈಡ್ಗಾಯಿ ಹೊಡಿತಿದ್ರು, ಅದಕ್ಕೆ ಒಬ್ಬಟ್ಟು ಮಾಡೋಣ ಅಂತ ತಗೊಂಡು ಹೋಗ್ತಾ ಇದ್ದೀನಿ.
ಬಡ್ದಿರೋ ಆಯ್ಕೊಂಬಂದ ಆಯ್ಕೊಂಡ. ಇನ್ನು ಸ್ವಾಮಿಗಳೆಲ್ಲ ಹೋದ್ಮೇಲೆ ನಾವೆಲ್ಲರೂ ಮನೆ ಕಡೆ ಹೋಗಿ ನಮ್ಮ ನಮ್ಮೂರಿಗೆ ಹೊರಡಬೇಕಿತ್ತು. ಹಾಗಾಗಿ ಬೇಗ ಬೇಗ ತಿಂಡಿ ಮಾಡ್ಕೊಂಡು ತಿಂದು ನಮ್ಮ ಊರುಗಳ ಕಡೆ ಪಯಣ ಬೆಳೆಸ್ತೋ. ನನಗಂತೂ ರಾಶಿ ಕೆಲಸ ಕಾಯ್ಕೊಂಡು ಕೂತಿತ್ತು. ಶನಿವಾರಕ್ಕೆ ಶುಕ್ರವಾರನೇ ಎಲ್ಲ ರೆಡಿ ಮಾಡಿಕೊಟ್ಟು ಹೋಗಿದ್ದೆ. ಹಾಗಾಗಿ ವಾರದ ಕೆಲಸನ ನಮ್ಮ ಮನೆಯವರು ಮುಗಿಸಿ ಕೆಲಸದವ್ರಿಗೆ ತಿಂಡಿನ ಹೋಟ್ಲಿಂದ ತಂದುಕೊಟ್ಟಿದ್ರು. ಇನ್ನು ಮಧ್ಯಾಹ್ನಕ್ಕೆ 22 ಜನ ಇದ್ದರು. ಹಾಗಾಗಿ ನಾನು ಅಡುಗೆ ಮಾಡಲೇಬೇಕಾಗಿತ್ತು. ಅಲ್ಲಿಂದ ಬಂದ ತಕ್ಷಣ ತರಕಾರಿ ಎಲ್ಲ ಕಟ್ ಮಾಡ್ಕೊಂಡು ಪಟಪಟ ಅಂತ ತರಕಾರಿ ಸಾಂಬಾರು ಮಾಡಿ ಅನ್ನ ಮಾಡಿ ಅವ್ರಿಗೆಲ್ಲ ಊಟಕ್ಕೆ ಕೊಟ್ಟೆ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಯಾರಿಗೆಲ್ಲ ಇಷ್ಟ ಆಗಿದರೆ ಲೈಕ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಬಾಯ್.